ಅವರೆಲ್ಲ ನೆಮ್ಮದಿಯಿಂದ ಇರಬೇಕು ಅಂತ ಅಪಾರ್ಟ್ಮೆಂಟ್ನಲ್ಲಿ ಮನೆ ಖರೀದಿ ಮಾಡಿದ್ರು. ಆದ್ರೆ ಅಪಾರ್ಟ್ಮೆಂಟ್ನಲ್ಲಿ ಪದೇ ಪದೇ ಸಂಭವಿಸ್ತಿರೋ ಅಗ್ನಿ ಅನಾಹುತ ಅವರ ಪಾಲಿಗೆ ಶಾಪವಾಗಿದೆ. ಇಂದು ಮತ್ತೆ ಅಪಾರ್ಟ್ಮೆಂಟ್ನಲ್ಲಿ ಅಗ್ನಿ ಅನಾಹುತ ಸಂಭವಿಸಿದ್ದು ನಿವಾಸಿಗಳು ಜೀವ ಭಯ ಎದುರಿಸಿದ್ರು. ಈ ಘಟನೆ ಎಲ್ಲಾಯ್ತು, ಏನ್ ಕತೆ ಅಂತೀರಾ? ನೀವೇ ನೋಡಿ.
ಅಪಾರ್ಟ್ಮೆಂಟ್‌ನಲ್ಲಿ ಭಾರೀ ಅಗ್ನಿ ಅನಾಹುತ. ಅಪಾರ್ಟ್ಮೆಂಟ್ ನಿವಾಸಿಗಳು ಸೇಫ್ ಆಗಿದ್ದೇ ಪವಾಡ. ಅಪಾರ್ಟ್ಮೆಂಟ್ ಮ್ಯಾನೇಜ್ಮೆಂಟ್ ವಿರುದ್ಧ ಆಕ್ರೋಶ. ಇಂದು ಮುಂಜಾನೆ ಪ್ರಾವಿಡೆಂಟ್ ಇಕ್ವಿನಾಸ್ ಅಪಾರ್ಟ್ಮೆಂಟ್ನ ಫೋರ್ ಕ್ಯೂ ಬ್ಲಾಕ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ನಿದ್ದೆಗಣ್ಣಿನಲ್ಲಿದ್ದವರಿಗೆ ಬೆಂಕಿಯ ಜ್ವಾಲೆ ಬಡಿದೆಬ್ಬಿಸಿದೆ. ಸುಮಾರು ಹನ್ನೆರಡು ಮಹಡಿಗಳಲ್ಲಿ ಕಾಣಿಸಿಕೊಂಡ ಬೆಂಕಿಯಿಂದಾಗಿ ನಿವಾಸಿಗಳು ಕಕ್ಕಾಬಿಕ್ಕಿಯಾಗಿದ್ದಾರೆ. ಇನ್ನು ಅದೇ ಬ್ಲಾಕ್ನಲ್ಲಿ ಸುಮಾರು ನೂರು ಕುಟುಂಬಗಳು ವಾಸವಿದ್ದು ನಿವಾಸಿಗಳಲ್ಲಿ ಆತಂಕ ಮನೆ ಮಾಡಿತ್ತು. ಇನ್ನು ಮೂರನೇ ಮಹಡಿಯಿಂದ ಹನ್ನೆರಡನೇ ಮಹಡಿವರೆಗೂ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿತ್ತು. ಅಗ್ನಿಶಾಮಕ ವಾಹನ ಒಳ ಹೋಗೋದಕ್ಕೆ ಜಾಗವಿಲ್ಲದೆ ಪರದಾಟ ನಡೆಸುವ ಸ್ಥಿತಿ ನಿರ್ಮಾಣವಾಗಿತ್ತು. ಕಿರಿದಾದ ದಾರಿ ಇದ್ದ ಕಾರಣ ಫೈರ್ ಇಂಜಿನ್ ಒಳಬರೋಕೆ ಸಾಧ್ಯವಾಗಿರಲಿಲ್ಲ. ಕೊನೆಗೆ ಹರಸಾಹಸ ಪಟ್ಟು ಬೆಂಕಿಯನ್ನ ನಂದಿಸಿದ್ರು ಅಗ್ನಿಶಾಮಕ ಸಿಬ್ಬಂದಿ. ಇನ್ನು ಈ ಅಪಾರ್ಟ್ಮೆಂಟ್ನಲ್ಲಿ ಇದೇನು ಮೊದಲ ಬಾರಿಯಲ್ಲ ಬೆಂಕಿ ಅವಘಡ ಸಂಭವಿಸಿರೋದು. ಯಾಕಂದ್ರೆ ಈ ಹಿಂದೆಯೂ ಕೂಡ ಈ ರೀತಿಯಾದಂತಹ ಅನಾಹುತಗಳು ಸಂಭವಿಸಿದೆ. ಆದ್ರೆ ಮ್ಯಾನೇಜ್ಮೆಂಟ್ ಮಾತ್ರ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ಳದೆ ಇರೋದು ನಿವಾಸಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ.
ಸರ್, ಹತ್ತು ಗಂಟೆ ಘಟನೆ ಆಗಿದೆ. ಇಲ್ಲಿವರೆಗೂ builder Provident Equinox, Providence Sunwar City ಅಂತಾರೆ, ಅವ್ರ ಕಡೆಯಿಂದ ಯಾವುದೇ ಪ್ರಕ್ರಿಯೆ ಇಲ್ಲ. ಇವಾಗ ಮೂರು ಗಂಟೆ ಆಯಿತು. ಸೊ ಇವಾಗ ನಾವು ಮೀಡಿಯಾಕ್ಕೆ ಹೋದರೆ ಅವರು ಇದನ್ನು ರೆಕ್ಟಿಫೈ ಮಾಡಲ್ಲ ಅಂತ ಧಮಕಿ ಹಾಕ್ತಾ ಇದ್ದಾರೆ. ಸೊ ಈ ವಿಚಾರವಾಗಿ ಎಲ್ಲ ರೆಸಿಡೆಂಟ್ಸು ಸ್ವಲ್ಪ ತೊಂದರೆ ಇದೆ, ಅವ್ರ ಕಡೆಯಿಂದ ಪ್ರಾಪರ್ ರೆಸ್ಪಾನ್ಸ್ ಬರ್ತಾ ಇಲ್ಲ. ಸೊ ಈ ಘಟನೆ ಹಿಂದೆ ಸೊ ನಾನು ನೋಡಿರೋ ಪ್ರಕಾರ ಫಸ್ಟ್ ಒನ್ ಫೈರ್ ಅಲಾರಮ್ ಹೊಡೆದ್ರೆ ಅಲಾರಾಮ್ ಗ್ರೌಂಡ್ ಫ್ಲೋರಿಗೆ ಅಷ್ಟೇ ಕೇಳಿಸುತ್ತೆ, ಎಲ್ಲ ಫ್ಲೋರಿಗೂ ಕೇಳಿಸ್ಬೇಕು. ಇದು ಕೇಳಿಸಿದ್ರೆ ಮಾತ್ರ ಎಲ್ಲರಿಗೂ ಅವೇರ್ನೆಸ್ ಬರುತ್ತೆ. ಇಲ್ಲಿ ಬೆಂಕಿ ಹತ್ಕೊಂಡಿದೆ, ನಮ್ಮ ಫ್ಲೋರಲ್ಲಿ ಬೆಂಕಿ ಹತ್ಕೊಂಡಿದೆ, ನಾನು ಕೆಳಗಡೆ ಬರಬೇಕು. ಗ್ರೌಂಡ್ ಫ್ಲೋರಲ್ಲಿ ಯಾರೂ ಇಲ್ಲ ಸರ್, ಅಲ್ಲಿ ಬರೀ ಲಿಫ್ಟ್ಗಳು ಮಾತ್ರ ಇರೋದು. ಸೊ ಅದು ಯೂಸ್ ಇಲ್ಲ. ಎಲ್ಲ ಫ್ಲೋರಲ್ಲಿ ಒಂದೊಂದು ಫೈರ್ ಅಲಾರಾಮ್ ಇರಬೇಕು. ಸೆಕೆಂಡ್ ಪಾಯಿಂಟು, ಫೈರ್ ಇಂಜಿನ್ ಒಳಗಡೆ ಬರೋಕ್ಕೆ ಆಸ್ಪದನೇ ಇಲ್ಲ.
ಇನ್ನು ಪದೇ ಪದೇ ಬೆಂಕಿ ಕಾಣಿಸ್ಕೊಂಡ್ರು ಅಪಾರ್ಟ್ಮೆಂಟ್ ಆಡಳಿತ ಮಂಡಳಿ ಕಣ್ಮುಚ್ಚಿ ಕುಳಿತಿದೆ. ಅಪಾರ್ಟ್ಮೆಂಟ್ ಆಡಳಿತ ಮಂಡಳಿ ವಿರುದ್ಧ ನಿವಾಸಿಗಳು ಕೆಂಡ ಕಾರಿದ್ದಾರೆ. ಅಪಾರ್ಟ್ಮೆಂಟ್ನ ಸೇಲ್ಸ್ ಡಿಪಾರ್ಟ್ಮೆಂಟ್ಗೆ ನುಗ್ಗಿ ಗಲಾಟೆ ಮಾಡಿದ್ದಾರೆ. ಆದಷ್ಟು ಬೇಗ ಫೈರ್ ಎಕ್ಸಿಕ್ಯೂಷನ್ ಹಾಕಿಸುವಂತೆ ಒತ್ತಾಯವನ್ನು ಮಾಡಿದ್ದಾರೆ. ಆದ್ರೆ ನಿವಾಸಿಗಳು ಎಷ್ಟೇ ಬೊಬ್ಬೆ ಹೊಡೆದ್ರೂ ಮ್ಯಾನೇಜ್ಮೆಂಟ್ ಮಾತ್ರ ಧಮಕಿ ಹಾಕಿ ನಿವಾಸಿಗಳ ಬಾಯಿ ಮುಚ್ಚಿಸುವ ಕೆಲಸ ಮಾಡ್ತಿದೆ.
ಇದು ಈ ದಿನ ಬೆಳಗ್ಗೆ ಹತ್ತು ಗಂಟೆ ಸುಮಾರಲ್ಲಿ ಪ್ರಾವಿಡೆಂಟ್ ಈಕ್ವಿನಾಕ್ಸ್ ಫೋರ್ ಕ್ಯೂ ಬ್ಲಾಕ್ನಲ್ಲಿ ಡಕ್ಟಲ್ಲಿ ಹೊಗೆ ಬಂತು. ಅಂದರೆ ಸಿಕ್ಸ್ ಫ್ಲೋರಿಂದ ಮತ್ತು ಮೇಲಿನ ಫ್ಲೋರ್ವರೆಗೂ ಹೊಗೆ ಬಂತು. ಯಾಕೆ ಹೊಗೆ ಬಂತು ಅಂತಂದರೆ ಎಲೆಕ್ಟ್ರಿಕಲ್ ವೈರ್ಸ್ ಇರ್ತಾವಲ್ಲ, ಅದು ಸುಟ್ಟು ಹೊಗೆ ಬಂತು. ಸುಟ್ಟು ಹೊಗೆ ಬಂದಿದ್ದು ಹೊರಗಡೆ ಎಲ್ಲ ಕಾರಿಡಾರ್ಗಳಲ್ಲಿ ಲಾಬಿಯಲ್ಲೆಲ್ಲ ಬಂದುಬಿಟ್ರು. ಜನಗಳಿಗೆಲ್ಲ ತೊಂದರೆ ಆಯಿತು. ಅವ್ರನ್ನ ಹೊರಗಡೆ ಕರ್ಕೊಂಬರೋದು ಕರ್ಕೊಂಬಂದ್ವಿ ನಾವು.
ಸುಮಾರು ಕಷ್ಟ ಆಯ್ತು.
ತುಂಬ ಕಷ್ಟ ಆಯಿತು. ಆಮೇಲೆ ಎಲೆಕ್ಟ್ರಿಕಲ್ ಇನ್ಸ್ಟಾ ಇದೆಲ್ಲ ಆಫ್ ಆದವು. ಅದು ಆದರೆ ಆ್ಯಕ್ಚುಲಿ ಫೈರ್ ಇನ್ಸ್ಟಾಲೇಷನ್ಸ್ ಇದಾವಲ್ಲ, ವಾರ್ನಿಂಗ್ ಕೊಡಬೇಕಾಗಿತ್ತು, ಸರಿಯಾಗಿ ವಾರ್ನಿಂಗ್ ಕೊಟ್ಟಿಲ್ಲ.
ಒಟ್ನಲ್ಲಿ ಕೋಟಿ ಕೋಟಿ ಕೊಟ್ಟು ಅಪಾರ್ಟ್ಮೆಂಟ್ನಲ್ಲಿ ಮನೆ ಖರೀದಿ ಮಾಡಿದವರು ನೆಮ್ಮದಿನೇ ಇಲ್ಲದೆ ಜೀವನ ನಡೆಸುವಂತಾಗಿರೋದು ಮಾತ್ರ ಸುಳ್ಳಲ್ಲ. Charan Moodbidri, Metro Bureau, Guarantee News.